ಸ್ನೇಹಿತರೆ ನಮಸ್ಕಾರ. ನಾವೆಲ್ಲ ರಾಣಾ ಪ್ರತಾಪ್ ಸಿಂಹರ ಚೇತಕ್ ಎಂಬ ಕುದುರೆಯ ಸ್ವಾಮಿ ಭಕ್ತಿ ಹಾಗೂ ಅದರ ನಿಷ್ಠೆಯ ಕುರಿತಾಗಿ ಕೇಳಿದ್ವಿ. ಅದೇ ರೀತಿ ಹಿಂದಿನ ಸಂಚಿಕೆಯಲ್ಲಿ ನಾವು ಶುಭ್ರಕ್ ಹೆಸರಿನ ಕುದುರೆಯು ಮುಸ್ಲಿಂ ದಾಳಿಕೋರರಿಂದ ತನ್ನ ರಾಜನನ್ನು ರಕ್ಷಿಸಿ ಸುರಕ್ಷಿತವಾಗಿ ತನ್ನ ರಾಜ್ಯಕ್ಕೆ ತಲುಪಿಸಿ ಆ ರಜಪೂತ ದೊರೆಯ ಪ್ರಾಣವನ್ನು ಕಾಪಾಡಿದ್ದ ಇತಿಹಾಸದಲ್ಲಿ ನಡೆದ ವೀರೋಚಿತ ಘಟನೆಯೊಂದರ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಕಮ್ಯುನಿಸ್ಟ್ ಹಾಗೂ ಮೆಕಾಲೆ ಪ್ರೇರಿತ ಶಿಕ್ಷಣ ಪದ್ಧತಿಗಳಿಂದ ನಮಗೆ ನಮ್ಮ ರಾಷ್ಟ್ರದ ಶೌರ್ಯ ಪರಾಕ್ರಮಗಳ ಕುರಿತಾಗಿ ನೈಜ ಇತಿಹಾಸಗಳನ್ನು ಮರೆಮಾಚುವ ಮೂಲಕ ದೇಶದ ಯುವಜನಾಂಗದಲ್ಲಿ ರಾಷ್ಟ್ರೀಯತೆ ಹಾಗೂ ದೇಶಭಕ್ತಿಗಳನ್ನು ಮೂಡಿಸುವ ಕಾರ್ಯಗಳನ್ನು ಉದ್ದೇಶಪೂರ್ವಕವಾಗಿಯೇ ತಡೆಹಿಡಿಯಲಾಗಿದೆ. ಅದರಂತೆ ನಮಗೆ ದೆಹಲಿಯನ್ನು ಆಳಿದ್ದ ಮೊಹಮ್ಮದ್ ಗೋರಿಯ ಗುಲಾಮ ಕುತುಬುದ್ದೀನ್ ಐಬಕ್ ಪೋಲೋ ಆಡುವ ಸಂದರ್ಭದಲ್ಲಿ ಕುದುರೆಯಿಂದ ಕೆಳಗೆ ಬಿದ್ದು ಸತ್ತ ಅಂತ ನಮಗೆ ಇತಿಹಾಸದಲ್ಲಿ ಹೇಳಲಾಗಿದೆ. ಆದರೆ ವಾಸ್ತವತೆ ಮಾತ್ರ ಬೇರೆ ಇದೆ. ಅದನ್ನು ಈ ಸಂಚಿಕೆಯಲ್ಲಿ ಮುಂದೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ವಿಚಾರಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಕುತುಬುದ್ದೀನ್ ಐಬಕ್ ಕ್ರಿಸ್ತಶಕ 1150ರಲ್ಲಿ ತುರ್ಕಿಸ್ತಾನದಲ್ಲಿ ಜನಿಸ್ತಾನೆ. ಬಾಲ್ಯದಲ್ಲಿ ಆತನನ್ನು ಗುಲಾಮಗಿರಿಗೆ ಮಾರಲಾಗುತ್ತೆ. ಆನಂತರ ಆತ ಪರ್ಷಿಯಾದ ನಿಶಾಪುರದಲ್ಲಿ ಬೆಳೀತಾನೆ. ಅಲ್ಲಿ ಸ್ಥಳೀಯ ಕಾಜಿಯೊಬ್ಬ ಆತನನ್ನು ಖರೀದಿ ಮಾಡ್ತಾನೆ. ಕಾಲಾನಂತರದಲ್ಲಿ ಕಾಜಿಯ ಮೃತ್ಯು ನಂತರ ಆತನ ಮಗ ಕುತುಬುದ್ದೀನ್ ಐಬಕ್ಕನನ್ನು ಮೊಹಮ್ಮದ್ ಗೋರಿಗೆ ಮಾರ್ತಾನೆ. ಕೆಲ ಸಮಯಗಳ ನಂತರ ಕುತುಬುದ್ದೀನ್ ಐಬಕ್ ಮೊಹಮ್ಮದ್ ಗೋರಿಯ ಸೇನೆಯಲ್ಲಿ ಸೇರ್ಪಡೆಯಾಗ್ತಾನೆ. ಕಾಲಾನಂತರದಲ್ಲಿ ತನ್ನ ಚಾಕಚಕ್ಯತೆ ಹಾಗೂ ಕೌಶಲ್ಯದಿಂದ ಮೊಹಮ್ಮದ್ ಗೋರಿಯ ಸೇನೆಯಲ್ಲಿ ಸೇನಾಧಿಕಾರಿಯಾಗಿ ನೇಮಕಗೊಳ್ತಾನೆ. ಆ ಸಮಯದಲ್ಲಿ ಅಂದರೆ ಕ್ರಿಸ್ತಶಕ 1160ರ ಸುಮಾರಿನಲ್ಲಿ ಸಮರ್ ಸಿಂಗ್ ದೇವ ಎನ್ನುವವನು ಚಿತ್ತೋಡ್ಗಢದ ರಾಜನಾಗಿರ್ತಾನೆ. ಆತನಿಗೆ ಇಬ್ಬರು ಪತ್ನಿಯರು ಇರ್ತಾರೆ. ಅದರಲ್ಲಿ ಮೊದಲನೆಯವಳ ಹೆಸರು ಪೃಥಾಬಾಯಿ. ಆಕೆ ಪೃಥ್ವಿರಾಜ್ ಚೌಹಾಣನ ಸಹೋದರಿಯಾಗಿರ್ತಾಳೆ. ಹಾಗೂ ಎರಡನೆಯವಳ ಹೆಸರು ಕೂರ್ಮಾದೇವಿ. ಆಕೆ ಸೋಲಂಕಿಯ ಮಹಾರಾಣಿ ನಾಯಕಿ ದೇವಿಯ ಮಗಳಾಗಿರ್ತಾಳೆ. ಈ ನಾಯಕಿ ದೇವಿ ಯಾರಂತ ನಾವು ತಿಳಿಬೇಕಾದ್ರೆ, ನಾವೆಲ್ಲ ಪೃಥ್ವಿರಾಜ್ ಚೌಹಾಣ್ ಹಾಗೂ ಮೊಹಮ್ಮದ್ ಗೋರಿ ನಡುವೆ ನಡೆದ ಯುದ್ಧಗಳ ಬಗ್ಗೆ ಕೇಳಿದ್ದೇವೆ. ಹಾಗೂ 17 ಬಾರಿ ಗೋರಿಯನ್ನು ಸೋಲಿಸಿ ಹಿಮ್ಮೆಟ್ಟಿಸಿದ್ದ ಪೃಥ್ವಿರಾಜ್ ಕೊನೆಯ ಯುದ್ಧದಲ್ಲಿ ರಾಜ ಜಯಚಂದ್ರ ಮಾಡಿದ ಮೋಸದಿಂದ ಸೋತಿದ್ದನ್ನು ಸಹ ತಿಳಿದುಕೊಂಡಿದ್ದೇವೆ. ಆದರೆ ಪೃಥ್ವಿರಾಜ್ ಚೌಹಾಣ್ ಹಾಗೂ ಗೋರಿ ನಡುವೆ ಯುದ್ಧಕ್ಕಿಂತ ಮುಂಚೆಯೇ ಅಂದರೆ 14 ವರ್ಷಗಳ ಮುಂಚೆಯೇ ಮೊಹಮ್ಮದ್ ಗೋರಿಯನ್ನು ಹೀನಾಯವಾಗಿ ಸೋಲಿಸಿ ನಾಯಕಿ ದೇವಿ ಹಿಮ್ಮೆಟ್ಟಿಸಿರ್ತಾಳೆ. ಆಕೆ ಗುಜರಾತಿನ ಸೋಲಂಕಿಯ ಮಹಾರಾಣಿಯಾಗಿರ್ತಾಳೆ. ಹಾಗೂ ಆಕೆಯ ಮಗಳೇ ಸಮರ್ ಸಿಂಗ್ ದೇವಾನ ಎರಡನೇ ಹೆಂಡತಿ ಕೂರ್ಮಾದೇವಿ. ಈ ಕೂರ್ಮಾದೇವಿಯು ಸಹ ತನ್ನ ತಾಯಿಯಂತೆ ಶೌರ್ಯವಂತಳಾಗಿರ್ತಾಳೆ. ಆಕೆಯು ಸಹ ಕುತುಬುದ್ದೀನ್ ಐಬಕ್ಕನನ್ನು ಸೋಲಿಸಿ ಹಿಮ್ಮೆಟ್ಟಿಸಿರ್ತಾಳೆ. ಭಾರತದ ಇತಿಹಾಸಗಳಲ್ಲಿ ಇಂತಹ ಶೌರ್ಯ ಪರಾಕ್ರಮಗಳಿಗೆ ಹೆಸರಾಗಿದ್ದ ವೀರ ವನಿತೆಯರನ್ನು ಕಡೆಗಣಿಸಿ ಕೇವಲ ವಿದೇಶಿ ದಾಳಿಕೋರರನ್ನೇ ನಮ್ಮ ಪಠ್ಯಪುಸ್ತಕಗಳಲ್ಲಿ ವೈಭವೀಕರಿಸುವ ಮೂಲಕ ಭಾರತದ ನೈಜ ಇತಿಹಾಸವನ್ನು ಮರೆಮಾಚಿದ್ದಾರೆ.
ಕ್ರಿಸ್ತಶಕ 1192ನೇ ಇಸವಿಯಲ್ಲಿ ಎರಡನೇ ತರೈನ್ ಯುದ್ಧ ಪೃಥ್ವಿರಾಜ್ ಚೌಹಾಣ್ ಹಾಗೂ ಮೊಹಮ್ಮದ್ ಗೋರಿಯ ನಡುವೆ ನಡೆಯುತ್ತೆ. ದುರಾದೃಷ್ಟವಶಾತ್ ಈ ಯುದ್ಧದಲ್ಲಿ ಸಮರ್ ಸಿಂಗ್ ದೇವ ಹಾಗೂ ಆತನ ಹಿರಿಯ ಮಗ ಕಲ್ಯಾಣ್ ಸಿಂಗ್ ಹುತಾತ್ಮರಾಗ್ತಾರೆ. ಈ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾಣನ ಸೋಲಾಗುತ್ತೆ. ಪೃಥ್ವಿರಾಜ್ ಚೌಹಾಣನ ಈ ಸೋಲು ಇಸ್ಲಾಂ ದಾಳಿಕೋರರು ಭಾರತದಲ್ಲಿ ಆಧಿಪತ್ಯ ಸ್ಥಾಪಿಸಲು ಕಾರಣವಾಗುತ್ತೆ. ಎರಡನೇ ತರೈನ್ ಯುದ್ಧದ ನಂತರ ಮೊಹಮ್ಮದ್ ಗೋರಿ ಅಫ್ಘಾನಿಸ್ತಾನಕ್ಕೆ ಹಿಂತಿರುಗ್ತಾನೆ ಹಾಗೂ ಆ ಸಂದರ್ಭದಲ್ಲಿ ಕುತುಬುದ್ದೀನ್ ಐಬಕ್ಕನನ್ನ ದೆಹಲಿಯ ಮುಖಂಡನಾಗಿ ನೇಮಿಸ್ತಾನೆ. ಆದರೆ ಇತ್ತ ಕಡೆ ಸಮರ್ ಸಿಂಗ್ ದೇವಾನ ಮೃತ್ಯು ನಂತರ ಆತನ ಮೊದಲ ಹೆಂಡತಿ ಪೃಥಾಬಾಯ್ ಸತಿ ಸಹಗಮನ ಮಾಡುವ ಮೂಲಕ ಪ್ರಾಣತ್ಯಾಗ ಮಾಡ್ತಾಳೆ. ಆದರೆ ಎರಡನೇ ಹೆಂಡತಿ ಕೂರ್ಮಾದೇವಿ ಮಾತ್ರ ತನ್ನ ಗಂಡನನ್ನ ಕೊಂದವನ ಮೇಲೆ ಸೇಡು ತೀರಿಸಿಕೊಳ್ಳಲು ಹಪಹಪಿಸ್ತಾ ಇರ್ತಾಳೆ. ಆಕೆಯ ಜೊತೆ ಆತನ ಮಗ ಕರಣ್ ಸಿಂಗ್ ಇರ್ತಾನೆ. ಆತನಿಗಿನ್ನೂ 12 ವರ್ಷ ವಯಸ್ಸಾಗಿರುತ್ತೆ. ಕೂರ್ಮಾದೇವಿ ತನ್ನ ಸುತ್ತಮುತ್ತಲಿನ ರಾಜರೊಂದಿಗೆ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನು ಬೆಳೆಸಿಕೊಳ್ತಾಳೆ ಹಾಗೂ ತನ್ನ ಸೇನೆಯನ್ನ ಬಲಿಷ್ಠಗೊಳಿಸುವತ್ತ ಗಮನಹರಿಸ್ತಾಳೆ. ಕ್ರಿಸ್ತಶಕ 1194ರಲ್ಲಿ ಆಗಸ್ಟ್ ತಿಂಗಳ ವಿಜಯದಶಮಿಯ ನಂತರ ರಾಣಿ ಕೂರ್ಮಾದೇವಿ ತನ್ನ ಸುತ್ತಲಿನ 9 ರಾಜರೊಂದಿಗೆ ಸೇರಿ ಹಾಗೂ ರಾವಲ್ರೆಂದು ಕರೆಯಲ್ಪಡುವ 11 ಜನ ಮುಖ್ಯಸ್ಥರೊಂದಿಗೆ ದೆಹಲಿಯ ಮೇಲೆ ದಾಳಿ ಮಾಡ್ತಾಳೆ. ಕೂರ್ಮಾದೇವಿ ಹಾಗೂ ಕುತುಬುದ್ದೀನ್ ಐಬಕ್ಕನ ಸೇನೆ ದೆಹಲಿ ಸಮೀಪದ ಅಂಬರ್ ಕೋಟೆಯ ಬಳಿ ಮುಖಾಮುಖಿಯಾಗುತ್ತೆ. ಎರಡೂ ಸೇನೆಯ ನಡುವೆ ಭಾರೀ ಕಾಳಗವೇರ್ಪಡುತ್ತೆ. ತನ್ನ ಗಂಡನ ಸಾವಿಗೆ ಪ್ರತೀಕಾರಕ್ಕಾಗಿ ಹಪಾಪಿಸುತ್ತಿದ್ದ ಕೂರ್ಮಾದೇವಿಯು ಕುತುಬುದ್ದೀನ್ ಐಬಕ್ಕನ ಸೇನೆಯ ಮೇಲೆ ಎರಗ್ತಾಳೆ. ಸಾಕ್ಷಾತ್ ದುರ್ಗೆಯ ಅಪರಾವತಾರದಂತೆ ಶತ್ರುಮರ್ದನ ಮಾಡುತ್ತಿದ್ದ ಆಕೆ ತಾನೇ ಸ್ವತಃ ಕುತುಬುದ್ದೀನ್ ಐಬಕ್ಕನೊಡನೆ ಸೆಣಸಾಡಲು ಮುನ್ನುಗ್ತಾಳೆ. ಇಬ್ಬರ ನಡುವಿನ ಸೆಣಸಾಟದಲ್ಲಿ ಕೂರ್ಮಾದೇವಿಯ ರೌದ್ರಾವತಾರದೆದುರು ಕುತುಬುದ್ದೀನ್ ಐಬಕ್ ತತ್ತರಿಸ್ತಾನೆ. ಕೂರ್ಮಾದೇವಿಯ ಖಡ್ಗ ಕುತುಬುದ್ದೀನ್ ಐಬಕ್ಕನ ಎದೆಯ ಭಾಗಕ್ಕೆ ಆಳವಾಗಿ ನುಗ್ಗಿರುತ್ತೆ. ತನ್ನ ಎದೆಯೊಳಕ್ಕೆ ನುಗ್ಗಿದ ಖಡ್ಗದ ಪ್ರಹಾರಕ್ಕೆ ಘಾಸಿಗೊಂಡಿದ್ದ ಐಬಕ್ ಕುದುರೆಯ ಮೇಲಿಂದ ಕೆಳಗೆ ಬೀಳ್ತಾನೆ. ಇದನ್ನು ನೋಡಿ ಗಲಿಬಿಲಿಗೊಂಡ ಐಬಕ್ಕನ ಸೇನೆ ತನ್ನ ನಾಯಕ ಸತ್ತ ಅಂತ ಭಾವಿಸಿ ಘಾಸಿಗೊಂಡು ಕೆಳಗೆ ಬಿದ್ದಿದ್ದ ಐಬಕ್ಕನನ್ನು ಹೊತ್ತುಕೊಂಡು ರಣಭೂಮಿಯಿಂದ ಪಲಾಯನ ಮಾಡುತ್ತೆ. ಇತ್ತ ಕೂರ್ಮಾದೇವಿ ತನ್ನ ಖಡ್ಗದೇಟಿನ ಹೊಡೆತಕ್ಕೆ ಸಿಕ್ಕು ಐಬಕ್ ಸತ್ತ ಅಂತ ತಿಳಿದು ತನ್ನ ಸೇನೆಯೊಂದಿಗೆ ವಾಪಸ್ ಚಿತ್ತೋಡ್ಗಡಕ್ಕೆ ಹಿಂತಿರುಗ್ತಾಳೆ. ಅಲ್ಲಿಗೆ ಅವಳು ಕೈಗೊಂಡಿದ್ದ ಪ್ರತಿಜ್ಞೆ ಈಡೇರಿರುತ್ತೆ. ತನ್ನ ಗಂಡನನ್ನ ಕೊಂದಿದ್ದವನ ವಿರುದ್ಧ ಪ್ರತೀಕಾರ ಕೈಗೊಂಡಿದ್ದಕ್ಕೆ ಸಮಾಧಾನ ಪಟ್ಟಿದ್ದ ಆಕೆ ಆನಂತರ ತನ್ನ ಪತಿ ಸಮರ್ ಸಿಂಗ್ ದೇವನನ್ನ ಸೇರಲು ಚಿತೆಯೇರಿ ಆತ್ಮಸಮರ್ಪಣೆ ಮಾಡಿಕೊಳ್ತಾಳೆ. ಆದರೆ ದುರಾದೃಷ್ಟವಶಾತ್ ಕುತುಬುದ್ದೀನ್ ಐಬಕ್ ಸತ್ತಿರೋಲ್ಲ. ತೀವ್ರವಾಗಿ ಗಾಯಗೊಂಡಿದ್ದ ಆತ ಕೆಲ ತಿಂಗಳ ಬಳಿಕ ಚೇತರಿಸಿಕೊಳ್ತಾನೆ ಹಾಗೂ ಚಿತ್ತೋಡ್ಗಡದ ಮೇಲೆ ಪ್ರತೀಕಾರ ಕೈಗೊಳ್ಳೋಕೆ ನಿಶ್ಚಯಿಸ್ತಾನೆ. ಪ್ರತೀಕಾರದ ಮನೋಭಾವದಿಂದ ಕುದಿಯುತ್ತಿದ್ದ ಆತ ಮೊದಲು ದೆಹಲಿ ಸಮೀಪದ ವಿಷ್ಣು ದೇವಾಲಯದ ಮೇಲೆ ದಾಳಿ ಮಾಡ್ತಾನೆ. ವಿಷ್ಣು ದೇವಾಲಯವನ್ನು ಹಾಗೂ ಅಲ್ಲಿನ ವಿಷ್ಣು ಸ್ತಂಭವನ್ನು ಭಗ್ನಗೊಳಿಸ್ತಾನೆ. ಮತ್ತೆ ಭಗ್ನಗೊಳಿಸಿದ ಆ ಜಾಗದಲ್ಲಿ ಆತ ನಿರ್ಮಿಸಿದ ಸ್ತಂಭವನ್ನೇ ಇವತ್ತು ಕುತುಬ್ ಮಿನಾರ್ ಅಂತ ಕರೀತಾರೆ.
ಆನಂತರ ಕುತುಬುದ್ದೀನ್ ಐಬಕ್ ದೆಹಲಿ ಹಾಗೂ ಯಮುನಾ ನದಿ ತೀರದ ಸುತ್ತಮುತ್ತಲಿನ ಪ್ರದೇಶಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ವಶಪಡಿಸಿಕೊಳ್ತಾನೆ. ಆ ಬಳಿಕ ಮಹಮ್ಮದ್ ಗೋರಿಯ ಆಧಿಪತ್ಯವನ್ನು ಒಪ್ಪದ ರಜಪೂತರ ನಿಗ್ರಹಕ್ಕಾಗಿ ಗಮನ ಹರಿಸ್ತಾನೆ. ಆಗ ಆತ ಕೂರ್ಮಾದೇವಿಯಿಂದ ಅವಮಾನಕರವಾಗಿ ಪರಾಜಯಗೊಂಡು ಅಪಮಾನ ಅನುಭವಿಸಿದ್ದರ ಸೇಡನ್ನು ತೀರಿಸಿಕೊಳ್ಳೋಕೆ ಚಿತ್ತೋಡ್ಗಢದ ಮೇಲೆ ದಾಳಿ ನಡೆಸ್ತಾನೆ. ದಾಳಿಯಲ್ಲಿ ಕೂರ್ಮಾದೇವಿಯ ಮಗ ಕರಣ್ ಸಿಂಗನ ಸೋಲಾಗುತ್ತೆ. ಚಿತ್ತೋಡ್ಗಢವನ್ನು ವಶಪಡಿಸಿಕೊಂಡ ಕುತುಬುದ್ದೀನ್ ಐಬಕ್ ಅಲ್ಲಿ ಲೂಟಿ ಮಾಡಿದ ಸಂಪತ್ತಿನ ಜೊತೆ ರಾಜ ಕರಣ್ ಸಿಂಗ್ ಹಾಗೂ ಆತನ ನೆಚ್ಚಿನ ಕುದುರೆ ಶುಭ್ರಕ್ನನ್ನ ಸೆರೆ ಹಿಡಿದು ಲಾಹೋರ್ ಕಡೆಗೆ ಹೋಗ್ತಾನೆ. ಬಂದಿಯಾಗಿ ಲಾಹೋರ್ ತಲುಪಿದ ರಾಜ ಕರಣ್ ಸಿಂಗ್ ಒಂದು ದಿನ ತಪ್ಪಿಸಿಕೊಳ್ಳೋಕೆ ಅಂತ ಪ್ರಯತ್ನಿಸಿ ಅದರಲ್ಲಿ ವಿಫಲಗೊಂಡು ಮತ್ತೆ ಸಿಕ್ಕಿಬೀಳ್ತಾನೆ. ಕೋಪಗೊಂಡ ಕುತುಬುದ್ದೀನ್ ಐಬಕ್ ಮರುದಿನವೇ ರಾಜ ಕರಣ್ ಸಿಂಗನ ಶಿರಚ್ಛೇದ ಮಾಡಲು ಆಜ್ಞಾಪಿಸ್ತಾನೆ. ಅಷ್ಟೇ ಅಲ್ಲ, ಕುತುಬುದ್ದೀನನ ಕ್ರೂರತೆ ಅದೆಷ್ಟಿತ್ತು ಅಂದ್ರೆ ರಾಜನ ಕತ್ತರಿಸಿದ ತಲೆಯಿಂದ ಪೋಲೋ ಪಂದ್ಯವನ್ನು ಆಡಲು ಆದೇಶ ನೀಡ್ತಾನೆ. ಆ ಮೂಲಕ ಹಿಂದೂ ರಾಜ ಕರಣ್ ಸಿಂಗ್ ಹಾಗೂ ರಜಪೂತರ ಅವಮಾನವನ್ನು ಮತ್ತಷ್ಟು ಹೆಚ್ಚು ಮಾಡಬಹುದು ಅಂತ ಆತ ಭಾವಿಸಿರ್ತಾನೆ. ಮರುದಿನ ಕರಣ್ ಸಿಂಗನ ಶಿರಚ್ಛೇದವನ್ನು ವೀಕ್ಷಣೆ ಮಾಡಲು ಕುತುಬುದ್ದೀನ್ ಐಬಕ್ ಕರಣ್ ಸಿಂಗನ ನೆಚ್ಚಿನ ಕುದುರೆ ಶುಭ್ರಕ್ನ ಮೇಲೆ ಕುಳಿತು ಶಿರಚ್ಛೇದ ನಡೆಸುವ ಸ್ಥಳಕ್ಕೆ ಬರ್ತಾನೆ. ಅಲ್ಲಿ ಸಂಕೋಲೆಗಳಿಂದ ಬಂಧಿತನಾಗಿ, ಗಾಯಗಳಿಂದ ಜರ್ಜರಿತನಾಗಿ, ಸೈನಿಕರ ಕೈಯಲ್ಲಿ ಸೆರೆಯಾಳಾಗಿ ಅಸಹಾಯಕ ಸ್ಥಿತಿಯಲ್ಲಿ ನಿಂತಿದ್ದ ತನ್ನ ಯಜಮಾನ ರಾಜ ಕರಣ್ ಸಿಂಗನನ್ನು ಶುಭ್ರಕ್ ನೋಡಿ ಗುರುತಿಸುತ್ತೆ. ತನ್ನ ಸ್ವಾಮಿಯ ನಿಸ್ಸಹಾಯಕ ದಯನೀಯ ಸ್ಥಿತಿಯನ್ನು ನೋಡಿ ಮರುಗಿದ ಶುಭ್ರಕ್ನ ಕಣ್ಣಲ್ಲಿ ನೀರು ಸುರಿಯುತ್ತೆ. ದುಃಖತಪ್ತವಾಗಿ ಅಳಲು ಆರಂಭಿಸುತ್ತೆ. ಕರಣ್ ಸಿಂಗನ ತಲೆ ಕತ್ತರಿಸುವ ಸಂದರ್ಭದಲ್ಲಿ ಆತನನ್ನು ಸಂಕೋಲೆಗಳಿಂದ ಬಂಧಮುಕ್ತ ಮಾಡಲಾಗುತ್ತೆ. ಆ ಕ್ಷಣವೇ ಶುಭ್ರಕ್ ಆವೇಶಭರಿತವಾಗಿ ಕೆನೆಯುತ್ತ ತನ್ನ ಮೇಲೆ ಕುಳಿತಿದ್ದ ಕುತುಬುದ್ದೀನ್ ಐಬಕ್ಕನ ಕೆಳಗೆ ಬೀಳಿಸುತ್ತೆ. ಶುಭ್ರಕ್ ತನ್ನ ಬಲಿಷ್ಠವಾದ ಕಾಲುಗಳಿಂದ ಕುತುಬುದ್ದೀನ್ ಐಬಕ್ಕನ ತಲೆ ಹಾಗೂ ಎದೆಯ ಮೇಲೆ ನಿರಂತರವಾಗಿ ಹಲವು ಬಾರಿ ಪ್ರಹಾರ ಮಾಡುತ್ತೆ. ಪ್ರಬಲ ಹೊಡೆತಗಳನ್ನು ತಿಂದ ಕುತುಬುದ್ದೀನ್ ಐಬಕ್ ಅಲ್ಲೇ ಸ್ಥಳದಲ್ಲೇ ಸಾಯ್ತಾನೆ. ಈ ಎಲ್ಲ ದೃಶ್ಯಗಳು ಕ್ಷಣ ಮಾತ್ರದಲ್ಲೇ ನಡೆದಿರುತ್ತೆ. ತಮ್ಮ ಕಣ್ಣು ಮುಂದೆಯೇ ನಡೆದ ಘಟನೆಗಳಿಂದ ವಿಚಲಿತರಾಗಿದ್ದ ಸೈನಿಕರು ಸಾವರಿಸಿಕೊಳ್ಳುವ ಮುಂಚೆಯೇ ಶುಭ್ರಕ್ ತನ್ನ ಯಜಮಾನ ಕರಣ್ ಸಿಂಗನ ಬಳಿ ಮಿಂಚಿನಂತೆ ಧಾವಿಸಿರುತ್ತೆ. ಸಿಕ್ಕ ಕೆಲ ಕ್ಷಣಗಳಲ್ಲಿ ಕರಣ್ ಸಿಂಗ್ ಶುಭ್ರಕ್ಕನ ಬೆನ್ನ ಮೇಲೇರಿ ಕುಳಿತು ಪರಾರಿಯಾಗ್ತಾನೆ. ತನ್ನ ಯಜಮಾನನನ್ನು ಹೊತ್ತು ಮಿಂಚಿನಂತೆ ಓಡುತ್ತಾ ತನ್ನನ್ನು ಬೆನ್ನಟ್ಟಿ ಬರುತ್ತಿದ್ದ ಸೈನಿಕರಿಂದ ತಪ್ಪಿಸಿಕೊಳ್ಳುತ್ತಾ ನಿರಂತರ 3 ದಿನಗಳ ಕಾಲ, ಅಂದರೆ 3 ರಾತ್ರಿ ಹಾಗೂ 3 ಹಗಲುಗಳ ಕಾಲ ಆಯಾಸವನ್ನು ಲೆಕ್ಕಿಸದೆ ಶತ್ರುಗಳ ಕೈಗೆ ಸಿಗದೆ ಮಿಂಚಿನಂತೆ ಕರಣ್ ಸಿಂಗನನ್ನು ರಕ್ಷಿಸುತ್ತಾ ಶುಭ್ರಕ್ ತನ್ನ ಯಜಮಾನನನ್ನು ಹೊತ್ತು ಅರಮನೆಯನ್ನು ತಲುಪುತ್ತೆ. ಸತತ 3 ದಿನಗಳ ಕಾಲ ಓಡಿದ ಶುಭ್ರಕ್ ಅರಮನೆ ದ್ವಾರದ ಬಳಿ ಪ್ರತಿಮೆಯಂತೆ ಬಂದು ನಿಲ್ಲುತ್ತೆ. ಕುದುರೆಯಿಂದ ಕೆಳಗಿಳಿದ ರಾಜ ಕರಣ್ ಸಿಂಗ್ ತನ್ನ ಪ್ರಾಣ ಉಳಿಸಿದ್ದ ಪ್ರೀತಿಯ ಕುದುರೆಯನ್ನು ಸವರಲು ಆರಂಭಿಸಿದಾಗ ನಿಶ್ಚಲವಾಗಿ ಪ್ರತಿಮೆಯಂತೆ ನಿಂತಿದ್ದ ಶುಭ್ರಕ್ ಕೆಳಗೆ ಬೀಳುತ್ತೆ. ಹಾಗೆ ಕೆಳಗೆ ಬಿದ್ದ ಶುಭ್ರಕನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ತನ್ನ ಯಜಮಾನನನ್ನು ಶತ್ರುಗಳ ಕೈಯಿಂದ ಪಾರು ಮಾಡಿ ಸುರಕ್ಷಿತವಾಗಿ ತಲುಪಿಸಿದ್ದ ಸಾರ್ಥಕತೆ ಆ ಮುಗ್ಧ ಪ್ರಾಣಿಯ ಮನದಲ್ಲಿ ಮೂಡಿದ್ದಿರಬಹುದು. ಅದು ತನ್ನ ಕೊನೆ ಉಸಿರಿರುವವರೆಗೂ ಓಡಿ ತನ್ನ ಯಜಮಾನನನ್ನು ಶತ್ರುಗಳಿಂದ ರಕ್ಷಿಸಿ ಅಪಾರವಾದ ಸ್ವಾಮಿ ಭಕ್ತಿಯನ್ನು ನಿರೂಪಿಸಿತ್ತು. ಶುಭ್ರಕ್ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ತನ್ನ ಯಜಮಾನನ ಪ್ರಾಣವನ್ನು ಉಳಿಸಿತ್ತು. ಇತಿಹಾಸದಲ್ಲಿ ಇಂತಹ ವೀರೋಚಿತ ಘಟನೆಗಳು ಸಾಕಷ್ಟಿವೆ. ಆದರೆ ಇಂತಹ ಅಸಾಮಾನ್ಯ ಸಂಗತಿಗಳನ್ನು ನಮ್ಮ ಪಠ್ಯಪುಸ್ತಕಗಳಲ್ಲಿ ಉದ್ದೇಶಪೂರ್ವಕವಾಗಿಯೇ ಮರೆಮಾಚಲಾಗಿದೆ.
ಸ್ನೇಹಿತರೆ, ಇದಿಷ್ಟು ಇಂದಿನ ವಿಚಾರ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ನಿಮ್ಮ ಪ್ರೋತ್ಸಾಹ ಹಾಗೂ ಬೆಂಬಲ ನನಗೆ ಇನ್ನಷ್ಟು ವಿಚಾರಗಳನ್ನು ಪ್ರಸ್ತುತಪಡಿಸಲು ಸ್ಫೂರ್ತಿಯನ್ನು ನೀಡುತ್ತೆ. ಮತ್ತೆ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಶ್ರೀರಾಮ್.